ಮತ್ತು ರಾಜಕಾರಣದಲ್ಲಿ ಯಾವತ್ತಿಗೂ ಹಿಂಗಿರುತ್ತೆ, ಮಾತಾಡುವಾಗ ನೀವೊಂದು ಹತ್ತು ಹೆಜ್ಜೆ ಮುಂದೆ ಹೋಗಿ ಮಾತಾಡೋದು ಅಂದರೆ ಬಾರ್ಗೇನಿಂಗ್ ಮಾಡುವಾಗ ಯಾವತ್ತೂ ಇದು ನಡೆಯುತ್ತೆ. You start with ten, then you come down to four. K N Rajanna, Satish Jarkiholi ಆ ಪ್ರಯತ್ನವನ್ನು ಮಾಡ್ತಿದ್ರು ಆಶ್ಚರ್ಯ ಇಲ್ಲ. ನಾನೇನು ಅಂದರೆ ಈಗ ರಮೇಶ್ ಜಾರಕಿಹೊಳಿ ಏನು ಮಾಡಿದ್ರು ಅದನ್ನು ಸತೀಶ್ ಜಾರಕಿಹೊಳಿ ರಿಪೀಟ್ ಮಾಡ್ತಾರೆ. ಈ ಚರ್ಚೆಗಳು ಕೂಡ ಕರ್ನಾಟಕದಲ್ಲಿ ನಡೀತಾ ಇವೆ.
ಹಾಗಾಗುವ ಸಾಧ್ಯತೆಗಳು ಕಡಿಮೆ ಅಂತೀರಿ, ಕಾಣಿಸ್ತಾ ಇಲ್ಲ.
ಅಂದರೆ ಇವತ್ತಿನ ಸಂದರ್ಭದಲ್ಲಿ ಹಂಗೆ ಅನ್ನಿಸ್ತಾ ಇಲ್ಲ.
ಓಕೆ,
ಯಾಕೆ ಹಂಗೆ ಅನ್ನಿಸ್ತಾ ಇಲ್ಲ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಹಂಗೆ ಅನ್ಸೋದಾದರೆ ಭಾಳ ಹೈಪೋಥೆಟಿಕಲಿ ಬೇಡ, ಡೈರೆಕ್ಟೇ ಮಾತಾಡೋಣ. ಹಂಗೆ ಅನ್ಸೋದಾದರೆ ನಿಮಗೆ B J P J D S ಜೊತೆಗೆ ಆ ಗುಂಪು ಬಂದು ಸರ್ಕಾರ ಮಾಡಬೇಕು. ನೀವು ಯಾವುದ್ರ ಅನೇಕರು ಅದರ ಬಗ್ಗೆ ಚರ್ಚೆ ಮಾಡ್ತಾರೆ, ಅದು ಸಾಧ್ಯ ಆಗಲ್ಲ.
ಕರೆಕ್ಟ್. ಹ್ಞೂ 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 ಹೌದು. ಹ್ಞೂ
It will not be practical also.
ಹ್ಞೂ
ಹಾಗಿರುವಾಗ ಇವರು ನನಗನ್ಸುತ್ತೆ ಸಿದ್ದರಾಮಯ್ಯ ಬಳಗ ಒಂದು ವೇಳೆ ಫಸ್ಟು ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಇಳಿಸಲ್ಲ ಅಂತಕ್ಕಂಥ ಪ್ರಯತ್ನ, ಆ ಕಾರಣದಿಂದ ಈ ಹೇಳಿಕೆ.
ಹ್ಞೂ
ಹಾಗೇನಾದರೂ ಬಂದುಬಿಟ್ಟಲ್ಲಿ ಆ ಆ ಒಂದು ಸಿಚುವೇಶನ್ ಬಂದಲ್ಲಿ what is for us, ಆ ಬಾರ್ಗೇನಿಂಗ್ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಶುರು ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟ. ರಾಜಕಾರಣವನ್ನು ರೀಡ್ ಮಾಡ್ತಿರ್ತಕ್ಕಂಥವ್ರಿಗೆ ಈ ಅಂಶಗಳು ಸ್ಪಷ್ಟವಾಗಿ ಗೋಚರಿಸ್ತವೆ.
ಅನಿಲ್ ಅವರೇ, ರಾಜ್ಯಕ್ಕೆ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ ಡಿಬೇಟೇಬಲ್ಲು, ಬಟ್ ರಾಜಕಾರಣ ಇಂಟ್ರೆಸ್ಟಿಂಗ್ ಅಂತೂ ಆಗುತ್ತೆ ಅಂತ ಅನ್ಸುತ್ತೆ.
ಅದು ಮಾಧ್ಯಮಗಳಲ್ಲಿ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಮಾಧ್ಯಮಗಳಲ್ಲಿ ಇಂಟ್ರೆಸ್ಟಿಂಗ್ ಆಗಿರ್ತದೆ.
ಮಾನ್ಯ ಅಲ್ರಿ,
ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ರ ಬಗ್ಗೆ ವಿಚ
ಒಂದು ಒಂದು ಒಂದೇನ ಒಂದೇನೇ ಹೇಳ್ಬಿಡ್ತೀನಿ. ಇವರು ಕೆ ಕೆ ಎನ್ ರಾಜಣ್ಣ ಅವರು ಮಾಧ್ಯಮಗಳ ಹತ್ರ ಬಂದು ಆ ಹೇಳಿಕೆ, ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ಮಾಧ್ಯಮಗಳ ಹತ್ರ ಬಂದು ಆ ಹೇಳಿಕೆಯನ್ನು ಕೊಟ್ಟರು.
ಅಲ್ಲಲ್ಲ ಗೊತ್ತಾಯ್ತು ಗೊತ್ತಾಯ್ತು ಅವ್ರೇನು ಮಾ
ಬೇಳೂರು ಗೋಪಾಲಕೃಷ್ಣ ಅವರು ಮಾಧ್ಯಮಗಳನ್ನು ಕರೆಸ್ಕೊಂಡು ಆ ಹೇಳಿಕೆಯನ್ನು ಕೊಟ್ಟರು. ಹಾಂ, ನೀವು ಹೇಳ್ತಿದ್ದೀರಿ ಮಾಧ್ಯಮಗಳು ಮಾಧ್ಯಮಗಳು ನಮ್ಮ ರಾಜು ಕಾಗೆ ಹಾಂ
ರಾಜು ಕಾಗೆ ರಾಜು ಕಾಗೆ
ಅಲ್ಲಲ್ಲ ನಾನು ಹೇಳ್ತಿರೋದು ಆ ಥರದ್ದೇನಾದರೂ ನಡೆದಂಥ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತದೆ ಬಿಟ್ಟರೆ,
ಎಂಟರ್ಟೈನ್ಮೆಂಟ್ ಅಂತೀರಾ ಇದನ್ನು?
ಹೌದು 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 ಮಾಧ್ಯಮಗಳಿಗೆ ಎಂಟರ್ಟೈನ್ಮೆಂಟೇ.
ಹಾಂ
ಸೊ ಹೆಂಗೆ ಅಂತಂದರೆ ಈಗ ನೋಡಿ, ನೂರ ನಲ್ವತ್ತು ನೂರ ನಲ್ವತ್ತು ಜನ ಇರುವಂಥ, ಅಲ್ಲ ಸರ್ ಒಂದು ನಿಮಿಷ ಸರ್, ಈಗ ನಮಗೆ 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 ಬೇಜಾರಿರೋದು ಅದೇನೆ, ವಾಚ್ ಡಾಗ್ ಅಂತ ಕರೆಸ್ಕೊಳ್ಳುವಂಥ ಪೊಲಿಟಿಕಲ್ ಪಾರ್ಟಿಗಳು, ಲೀಡರ್ ಆಫ್ ಅಪೋಸಿಷನ್ಗಳಾಗಿರ್ಬೋದು, ಇಲ್ಲ ಜೆ ಡಿ ಎಸ್ ಅವರಾಗಿರ್ಬೋದು, ಅವರು ಈ ಥರದ ವಿಚಾರಗಳನ್ನ ಎತ್ತುಬಿಟ್ಟು ಅಸೆಂಬ್ಲಿಗಳಲ್ಲಿ ಚರ್ಚೆ ಮಾಡಬೇಕು ಬಿಟ್ಟರೆ, ಅಪ್ಪ ನಿಮಗೆ ಇವತ್ತಿನ ದಿನದಲ್ಲಿ ನೂರ ನಲವತ್ತು ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ, ನೀವು ರಾಜ್ಯದಲ್ಲಿ ಒಳ್ಳೆ ರಾಜಕಾರಣವನ್ನು ಮಾಡ್ರಿ ಅಂತ ಹೇಳಬೇಕು ಬಿಟ್ಟರೆ, yes this is a political development, I agree.
ಅಲ್ರಿ, ರಾಜ್ಯದ ಜನರ ಕಥೆ ಏನು? ನೂರ ಮೂವತ್ತಾರು ಸ್ಥಾನಗಳನ್ನು ಕೊಟ್ಟು,
But ಇಲ್ಲಿ ಅಜಿತ್ ನನಗೆ ಅನಿಸುವಂಥದ್ದು ಏನು ಅಂತಂದರೆ,
ಯಾರು ನಾವು ನಾವು ನಿಮ್ಗೆ ಹೇಳ್ಬೇಕು.
ಅಲ್ಲ ಒಂದು ಒಂದು ನಿಮಿಷ ಒಂದು ನಿಮಿಷ ಮಾತು ಮುಗಿಸ್ಬಿಡ್ಲಿ, ಬರ್ತೀನಿ ಬರ್ತೀನಿ
ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು
ಹಾಂ,
ಎಸ್ ಮಾತು ಮುಗಿಸ್ಬಿಡ್ಲಿ ಅವ್ರು.
ನಿಮಿಷ ಅಶ್ ಒಂದು
ಅಲ್ಲ
ಪ್ಲೀಸ್
ನಿಮಿಷ ಒಂದು ನಿಮಿಷ
ಅನಿಲ್,
ಪ್ಲೀಸ್ ಪ್ಲೀಸ್ ಮಹೇಶ್ ಅವ್ರು ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ.
ಮಹೇಶ್ ಮಹೇಶ್ ಒಂದು ನಿಮಿಷ ಮಹೇಶ್ ಅವ್ರು, ಈಗ ನನಗೇನು ಅಂತ ನಾನು
ಅವ್ರು ಏನು ಹೇಳಕ್ಕೆ ಪ್ರಯತ್ನ ಪಡ್ತೀರೋ ನನಗೂ ಪೂರ್ತಿ ಅರ್ಥ ಆಗಲಿಲ್ಲ. ಎಸ್ ಪ್ಲೀಸ್ ಕಂಟಿನ್ಯೂ.
ಅಲ್ಲ ಅದಕ್ಕೆ ನನಗೆ ಮೈ ಆಮೇಲೆ
ಈಗ
ಅಲ್ಲ ನನ್ನ ನನಗೂ ಅರ್ಥ ಆಗಲಿಲ್ಲ.
ಕನ್ಫ್ಯೂಸ್ ಸ್ವಲ್ಪ.
ಎಸ್ ಎಸ್ ಅನಿಲ್,
ಈಗ ಈಗೇನಾಗಿದೆ ಅಂತಂದರೆ, ಒಂದು ರಾಜಕಾರಣದಲ್ಲಿ ವಾಚ್ ಡಾಗ್ ಅಂತ ಕರೆಸ್ಕೊಳ್ಳುವಂಥವ್ರು ಯಾರು? ಆಪೋಸಿಷನ್ ಅವರು. ಆಪೋಸಿಷನ್ ಅವರು ಅಸೆಂಬ್ಲಿ ಒಳಗಡೆ ಕೂತ್ಕೊಂಡು ಎಲ್ಲ ವಿಚಾರಗಳು, ಸಾಧಕ ಬಾಧಕಗಳನ್ನ, ಸರ್ಕಾರದ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. At the same time it is the constitutional process which which we basically follow. ಇಲ್ಲಿ ಆಗ್ತಿರುವಂಥದ್ದೇನು ಅಂತಂದ್ರೆ, ರಾಜಕಾರಣದಲ್ಲಿ ಅದು ನಡೀತಾ ಇಲ್ಲ ಅನ್ನೋದು ಒಂದು ನನ್ನ ವಾದ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಬ್ಬನೇ ಒಬ್ಬ ಲೀಡರು ಒಂದೇ ಒಂದು ಪ್ರೋಸೆಸ್ ಅಲ್ಲಿ ನಡೀತಾ ಇಲ್ಲ. ಇವತ್ತು ಯಾವ ಭಾರತೀಯ ಜನತಾ ಪಾರ್ಟಿ ಲೀಡರ್ ಯಾವ ವಿಚಾರವನ್ನ ಎತ್ಕೊಂಡು ಸರ್ಕಾರದ ಮುಂದೆ ಸವಾಲುಗಳನ್ನ ಇಡ್ತಾ ಇದ್ದಾರೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.